ವೈಫ್ ನನ್ಗೆ ಮೊದಲನೆಯ ಸ್ಫೂರ್ತಿ ಮತ್ತೆ ಶಕ್ತಿ.
ಓಕೆ.
ಓಕೆ ಮಾಡ್ಬೋದು, ಬಟ್ ದುಡ್ಡನ್ನೆಲ್ಲ ಹೇಗೆ ನಾವು ಹೊಂದ್ಸ್ಕೊಳ್ಳೋದು ಅಂತ ಆ ಕಾನ್ಸೆಪ್ಟ್ ನ ರೆಡಿ ಮಾಡ್ಕೊಂಡು ವಿತ್ ಸ್ಟೋರಿ ಬೋರ್ಡ್ ನಾನು ಕಂಪನಿಗೆ ಅಪ್ರೋಚ್ ಆಗ್ತೀನಿ.
ಹಾ. ಓಕೆ.
ಇದನ್ನ ಯಾ ಏನಕ್ಕೆ ಹೇಳ್ತಾ ಇದ್ದೆ, ನಂತರ ಅಥವಾ ಇನ್ಯಾರಾದ್ರೊಬ್ರು ಸಿನಿಮಾ ಮಾಡ್ಬೇಕು ಅನ್ನೋ ಐಡಿಯಾ ಇರೋರು ಈ ತರ ಐಡಿಯಾ ಮಾಡಿ.
ಸಿನಿಮಾ ಮಾಡಬೇಕು ಅನ್ನೋರು. ಹ್ಮ್.
ದೊಡ್ಡ ಬ್ರ್ಯಾಂಡೇ ಬೇಕಂತಿಲ್ಲ, ಕಲ್ಟ್ ಆಗಿತ್ತು ಅಂದ್ರೆ ತುಂಬಾ ರಾ ಇತ್ತು.
ಹಾ ಹಾ ರಾ ಇತ್ತು.
ನಾ ಹೇಳಿದೆ ಇದು ನನ್ಗ ವರ್ಕೌಟ್ ಆಗೋದಿಲ್ಲ. ನಮ್ಮ ಸುಂದರ್ನಾಥ್ ಸುವರ್ಣರಿಂದ ಹೀರೋ ಆದೆ ನಾನು. vmanohar ಸರ್ ಜೊತೆಲಿ ಇದ್ದಾಗ ನನ್ನ ಬರವಣಿಗೆಗಳ ಬಗ್ಗೆ ಎಲ್ಲ ಮನೋರಣ್ಣ ನಂಗೆ ಇಂಟ್ರೊಡ್ಯೂಸ್ ಮಾಡಿಸುವಾಗ ಇವ್ನು ಒಳ್ಳೆ ಕತೆ ಬರೀತಾನೆ. ಆಕ್ಚುಲಿ ನಾನು ಹಿಂದೆ ನನ್ನ case number eighteen bar nine ಸಿನಿಮಾಕ್ಕೆ arjun janya ಅವರ ಇಪ್ಪತ್ತೈದನೇ ಸಿನಿಮಾ ಹಾಡನ್ನ ಒಂದು ಸರಕ್ಕೆ ಪೋಣಿಸಿದ್ರ ಹಾಗೆ ಆ ಜನ್ಮದ ಜಡಲಿ ಮಣಿ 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 ಮಣಿಗೊಂದು ದಾರ, ಈ ಟೈಮಲ್ಲಿ ಮನೋರಣ್ಣಂಗೆ ಸಿನಿಮಾ ತೋರಿಸಿದಾಗ ಆ ಮನೋರಣ್ಣ ಹೇಳ್ತಾರೆ ಇದನ್ನ ಹಾಡಲ್ಲಿ ಹೇಳಿದ್ರೆ ಜಾಸ್ತಿ ಕನೆಕ್ಟ್ ಆಗುತ್ತೆ, ಇದನ್ನ ಹಾಡಲ್ಲಿ ಹೇಳ್ಬೋದು.
ಹಾ. ಅದೇನೆ.
ಆಗಸ್ಟ್ ಅಲ್ಲಿ ನಡೆಯೋ ಕತೆ ಒಂದನೇ ದಿವಸದಿಂದ ಹೆಂಗೆ ಟ್ರಾವೆಲ್ ಆಗುತ್ತಾ ಆಗುತ್ತಾ ಆಗಸ್ಟ್ ಫಿಫ್ಟೀನ್ತ್ ಆ ದಿನ ಇಂಟರ್ವಲ್.
ಓಕೆ.
ಈ ಪ್ರೊಡಕ್ಷನ್ ಐಡಿಯಾ ಬಂದ ತಕ್ಷಣ ವೈಫ್ ಹತ್ರ ಡಿಸ್ಕಸ್ ಮಾಡಿದೆ.
ಓಕೆ.
ವೈಫ್ ನನ್ಗೆ ಮೊದಲನೆಯ ಸ್ಫೂರ್ತಿ ಮತ್ತೆ ಶಕ್ತಿ.
ಓಕೆ.
ಓಕೆ ಮಾಡ್ಬೋದು, ಬಟ್ ದುಡ್ಡನ್ನೆಲ್ಲ ಹೇಗೆ ನಾವು ಹೊಂದ್ಸ್ಕೊಳ್ಳೋದು ಅಂತ.
ಹಾ. ಹಾ
ಆವಾಗ್ಲೇ ನನ್ಗೆ ಐಡಿಯಾ ಬಂದಿರೋದು, ನನ್ಗೆ ಅಡ್ವರ್ಟೈಸಿಂಗ್ ಲಿಂಕ್ ಇದೆ.
ಹಾ ಹಾ.
ನಾನು ಏನು ಹದಿನೈದು ಇಪ್ಪತ್ತು ವರ್ಷದಿಂದ ಅಡ್ವರ್ಟೈಸಿಂಗ್ ಅಲ್ಲಿ ಟ್ರಾವೆಲ್ ಆಗಿದ್ದೀನಿ, ದೊಡ್ಡ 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 ಆಡ್ ಕಂಪನಿಗಳು ಅಥವಾ ಬ್ರ್ಯಾಂಡ್ಗಳು ಲಿಂಕ್ ಇತ್ತು.
ಹ್ಮ್. ಹ್ಮ್. ಓಕೆ.
ಸೊ ನಾನು ಏನ್ ಮಾಡಿದೆ, ಈ ಸ್ಕ್ರಿಪ್ಟ್ ಯಾವಾಗ ನನ್ಗೆ ಫೈನಲ್ ಆಯ್ತು, ಆ ಸ್ಕ್ರಿಪ್ಟ್ ಒಳಗಡೆ ಹೇಗೆ ಇನ್ ಬ್ರ್ಯಾಂಡಿಂಗ್ಗಳನ್ನ ಪ್ಲಾನ್ ಮಾಡ್ಬೋದು ಅಂತ ಒಂದು ಐಡಿಯಾ ಮಾಡಿದೆ.
ಹಾ ಹಾ. ಓಕೆ.
ಇನ್ ಬ್ರ್ಯಾಂಡ್ಗಳನ್ನ ಪ್ಲಾನಿಂಗ್ ಮಾಡ್ಕೊಂಡು ಆ ಒಂದು ಆರೇಳು ಆರೇಳು ಏಳೆಂಟು ಬ್ರ್ಯಾಂಡಿಂಗ್ಗಳನ್ನ ಐಡಿಯಾ ಮಾಡ್ಕೊಂಡು ಆ ಕಾನ್ಸೆಪ್ಟ್ ನ ರೆಡಿ ಮಾಡ್ಕೊಂಡು ವಿತ್ ಸ್ಟೋರಿ ಬೋರ್ಡ್ ನಾನು ಕಂಪನಿಗೆ ಅಪ್ರೋಚ್ ಆಗ್ತೀನಿ.
Very good.
So ಈ ಅಪ್ರೋಚ್ ಆಗಿ ಅವ್ರಿಗೆ ಹೋಗಿ ಕೇಳ್ತೀನಿ, ನಾನು ಈ ನನ್ನ ಸಿನಿಮಾದೊಳಗಡೆ ಈ ಬ್ರ್ಯಾಂಡ್ ಅನ್ನ ಬಳಸ್ಕೋತೀನಿ, ಹೀಗೀಗ್ ಮಾಡ್ತೀನಿ, ಈ ತರ ಈ ತರ ವಿಷಯ ಇದೆ ಅಂತ.
ಹ್ಮ್.
ಅವ್ರು ಹೇಳಿದ್ರು ಗುಡ್ ಐಡಿಯಾ, ಚೆನ್ನಾಗೇ ಇದೆ. ಅದು ಅಲ್ಲದೆ ನಾನೊಂದು ಆರೇಳು ಸಿನಿಮಾ ಇವಾಗ ಆಗಿರೋದ್ರಿಂದ ಅವ್ರಿಗೆ ಏನಾಗುತ್ತೆ, ಈ ಒಂದು ಇಷ್ಟು ಸಿನಿಮಾ ಹೋಗಿರೋದ್ರಿಂದ ನನ್ಗೊಂದು ಗುಡ್ will create ಇರೋದ್ರಿಂದ ಅವ್ರಿಗೆ ಹೇಳಿದೆ ಓಕೆ ಮಾಡಿ, ಬಟ್ ನಿಮ್ಗೆ ಮುಂಚಿತವಾಗಿ ನಾವು ದುಡ್ಡು ಕೊಡಕ್ಕಾಗಲ್ಲ, ಸಿನಿಮಾ ಶೂಟಿಂಗ್ ಮಾಡ್ಕೊಂಡು ಬನ್ನಿ, ಆ ಫುಟೇಜ್ ನ ತೋರಿಸಿ ಅಂತ ಅಂದ್ರು.
ಇದೆ ಅಂತ. ಹಾ ಹಾ. ಹ್ಮ್. ಹ್ಮ್. ಹಾ.
ಆವಾಗ ನಾನು ಏನ್ ಮಾಡಿದೆ, ಇದನ್ನೆಲ್ಲ ಐಡಿಯಾ ಪ್ಲಾನಿಂಗ್ ಮಾಡ್ಕೊಂಡು ಶೂಟಿಂಗ್ ಮಾಡೋ ಸಂದರ್ಭದಲ್ಲಿ ಆ ಅದನ್ನ ಶೂಟ್ ಮಾಡ್ಕೊಂಡು ಅದಕ್ಕೆ ಸಪರೇಟ್ ಆಗಿ ಮ್ಯೂಸಿಕ್ ಇವನ್ನೆಲ್ಲ ಹಾಕಿ ಆ ಕಂಪನಿಗಳಿಗೆ ಅಪ್ರೋಚ್ ಆಗ್ತೀನಿ.
ವಾವ್.
ಆರಂಭದಲ್ಲಿ ನಾನು ಇನ್ವೆಸ್ಟ್ ಮಾಡ್ತೀನಿ.
ಹಾ.
ಆ ಯಾವಾಗ ನಾನು ಅಲ್ಲಿ ಹೋಗಿ ಅಪ್ರೋಚ್ ಆಗಿ ಅದರಲ್ಲಿ ಕ್ಲಿಕ್ ಆಗ್ತೀನಿ. ಸೊ ನಾನು ಸಿನಿಮಾದ ನನ್ನ ಬಜೆಟಿನ ಹೆಚ್ಚು ಕಡಿಮೆ ಅರ್ಧಾಂಶ ದುಡ್ಡನ್ನ ನಾನು ಅಡ್ವರ್ಟೈಸಿಂಗ್ ಇಂದ ನಾನು ಎತ್ತುತ್ತೀನಿ.
ಹ್ಮ್.
ಸೊ ಈ ಐಡಿಯಾದ್ರಿಂದ ನಾನು ಬಿಫೋರ್ ರಿಲೀಸೇ ನನಗೆ ಒಂದು ಹಂತದ ಕಾನ್ಫಿಡೆನ್ಸ್ ಅಲ್ಲಿ ಇರೋದಕ್ಕೆ ಅವಕಾಶ ಆಯ್ತು.
ಹ್ಮ್. ಓಕೆ.
ಇದನ್ನ ಯಾ ಏನಕ್ಕೆ ಹೇಳ್ತಾ ಇದ್ದೆ, ನಂತರ ಅಥವಾ ಇನ್ಯಾರಾದ್ರೊಬ್ರು ಸಿನಿಮಾ ಮಾಡ್ಬೇಕು ಅನ್ನೋ ಐಡಿಯಾ ಇರೋರು ಈ ತರ ಐಡಿಯಾ ಮಾಡಿ.
ಸಿನಿಮಾ ಮಾಡಬೇಕು ಅನ್ನೋರು. ಹ್ಮ್.
ದೊಡ್ಡ ಬ್ರ್ಯಾಂಡೇ ಬೇಕಂತಿಲ್ಲ, ಸಣ್ಣ ಪುಟ್ಟ ಬ್ರ್ಯಾಂಡ್ಗಳಾದ್ರೂನು ಒಂದು ಎರಡ್ ಲಕ್ಷ ಮೂರ್ ಲಕ್ಷ ನಿಮ್ಗೆ ಹತ್ತು ಜನ ಕೊಟ್ರೆ ಒಂದು ಅಮೌಂಟ್ ಆಗುತ್ತೆ.
ಹ್ಮ್. ಹೌದು ನಿ
ಸೊ ಆವಾಗ ನೀವು ಒಂದು ಹತ್ತು ದಿವಸ ಶೂಟಿಂಗ್ ನಿಮ್ಗೆ ಆರಾಮಾಗಿ ಆಗ್ಬಿಡುತ್ತೆ.
ಖಂಡಿತ ಖಂಡಿತ.
ಸೊ ಈ ಐಡಿಯಾನ್ ಮಾಡಿದಾಗ ನಿಮ್ಮ ಐಡಿಯಾಕ್ಕೆ ಅದೊಂದು ಶಕ್ತಿ ಸಿಗುತ್ತೆ.
ಹ್ಮ್
ಸೊ ಈ ಈ ರೀತಿಯಲ್ಲಿ ನಾನು ಸಿನಿಮಾ ಮಾಡಿದೆ. ಪಿ ಆರ್ ಸುಧೀಂದ್ರ ವೆಂಕಟೇಶ್ ಅವರು ಮೊನ್ನೆ ಒಂದ್ ಮಾತು ಹೇಳಿದ್ರು ನನ್ಗೆ, ನಿರಂಜನ್ ನಿಮ್ಮ ಐಡಿಯಾ ಬಹಳ ಚೆನ್ನಾಗಿದೆ, ನೀವು ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಒಂದ್ ಮಾತು ಹೇಳಿದ್ರಿ, ಸಿನಿಮಾ ಅನ್ನೋದು ಹೀರೋ ಅಥವಾ ಇನ್ನೊಂದಲ್ಲ, ಕಂಟೆಂಟ್ ಅಂತ ನೀವು ಮಾತಾಡಿದ್ರಿ.
ಓಕೆ. ಹ್ಮ್ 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 ಹ್ಮ್
ಕಂಟೆಂಟ್ ಚೆನ್ನಾಗಿದ್ರೆ ಸಿನಿಮಾ ಥಿಯೇಟರ್ಗೆ ಬರುತ್ತೆ ನೋಡಿ, ಈಗ sufromso ಹೆಂಗಾಯ್ತು ನೋಡಿ ನಿರಂಜನ್ ಅಂತ ಅಂದ್ಬಿಟ್ಟು ನನ್ಗೆ ಒಂದ್ ಒಂದ್ ಮಾತು ಕೂಡ ಹೇಳಿದ್ರು.
ಅಲ್ವಾ? ಹ್ಮ್
ಸೊ ನಾನು ಯಾವಾಗ್ಲೂ ಹೇಳ್ತಾ ಇದ್ದೀನಿ, content is the hero. Content ಅದ್ಭುತವಾಗಿದ್ರೆ ನಾವು ಜನಕ್ಕೆ ತಲುಪ್ಸಕ್ಕೆ ಬಹಳ ಈಸಿ ಆಗುತ್ತೆ. ಅದ್ರ ಮೇಲೆ ಕೆಲವೊಮ್ಮೆ ಪ್ಲಸ್ ಮೈನಸ್ಗಳು ಆಗ ಸಾಧ್ಯತೆ ಇರುತ್ತೆ. ನಾವು ಒಂದು ಒಳ್ಳೆ ಬೆಳೆ ಬೆಳೆದಿರ್ತೀವಿ, ಆವಾಗ ನೇಚರ್ ಮಳೆನೋ ಬಿರುಗಾಳಿನೋ ಬಂದಾಗ ಸ್ವಲ್ಪ ವ್ಯತ್ಯಾಸಗಳಾಗ್ತವೆ.
ಹ್ಮ್ ಹ್ಮ್ ಆಗತ್ತೆ ಆಗತ್ತೆ.
ಅದನ್ನು ನಾವು ಎಲ್ಲದನ್ನು ನಮ್ಮ ಸಮಸ್ಯೆ ಅಂತ ತಗೋಬಾರ್ದು. Is is like a travel.
Correct.
Travel ಹೋಗುವಾಗ ಕ್ರಾಸ್ ರೋಡ್ ಬರುತ್ತೆ, ಹಂಪು ಬರುತ್ತೆ, ಇದನ್ನೆಲ್ಲ ದಾಟಿ ಹೋದ್ರೇನೆ ಜೀವನ.
ಹೌದು, ಅಲ್ಲ ಅದಾದ್ಮೇಲೆ ಏನ್ ಬೇಕಾದ್ರೂ ಬರ್ಲಿ, ಬಟ್ ನಾವ್ ಅನ್ಕೊಂಡಿದ್ದನ್ನ ಫಸ್ಟ್ ಪೂರ್ತಿಯಾಗಿ ಮುಗಿಸ್ಬಿಡ್ಬೇಕು.
ಹೌದೌದು
ಆಮೇಲೆ ಬರುವಂತ ಸಮಸ್ಯೆಗಳು ನಮಗ್ ಗೊತ್ತಿಲ್ಲದೆ ಬರುವಂತದ್ದು ಏನು ಮಾಡಕ್ಕಾಗಲ್ಲ.
ಹೌದು ಹೌದು, ಅದ್ ಯಾರು ಏನು ಮಾಡಕ್ಕಾಗಲ್ಲ.
ಸೊ ಗೆಳೆಯ, ಈಗ ತರ್ಟಿ ಒನ್ ಡೇಸ್ ಕತೆ ನಾಟ್ ಹುಟ್ಟಿದ್ದು ಎಲ್ಲಿ ಹೇಗೆ ಅಂತ?
ಆ ನನ್ ಗೆಳೆಯ ಆ ಕೃಷ್ಣ ಹೊಳ್ಳ ಅಂತ ಕತೆ ಹೇಳ್ತಾರೆ ನನ್ಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಕತೆ ಹೇಳಿದಾಗ ನನ್ಗೆ ಆ ಕತೆ ಇಷ್ಟ ಆಗುತ್ತೆ.
ಹ್ಮ್
ಆಮೇಲೆ ನಾವು ಕೂತ್ಕೊಂಡು ಡಿಸ್ಕಸ್ ಮಾಡ್ತೀವಿ.
ಓಕೆ.
ಸೊ ಅವರು ಬಂದದ್ದು ತುಂಬಾ ಕಲ್ಟ್ ಆಗಿತ್ತು, ಅಂದ್ರೆ ತುಂಬಾ ರಾ ಇತ್ತು.
ಹಾ ಹಾ ರಾ ಇತ್ತು.
ನಾ ಹೇಳಿದೆ ಇದು ನನ್ಗ ವರ್ಕೌಟ್ ಆಗೋದಿಲ್ಲ, ಯಾಕಂದ್ರೆ ನಾನು ಏಳೆಂಟು ಪಿಕ್ಚರ್ ಮಾಡಿದೀನಿ, ನೀವು ಈ ಕ್ಲೈಮ್ಯಾಕ್ಸ್ ಕೊಟ್ರೆ ಅಥವಾ ಇದು ಕೊಟ್ರೆ ಜನ ಅದು ಅಂದ್ರೆ ಅದು ವರ್ಕ್ ಆಗೋದಿಲ್ಲ.
ಹ್ಮ್ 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 ಹ್ಮ್
ಸೊ ನಾನು ಇದನ್ನ ಮಾಡ್ಬೇಕಾದ್ರೆ ನಿಮ್ಮ ಕತೆ ಒಳಗೆ ನಾನು ತಲೆ ಹಾಕೋದಿಲ್ಲ, ಬಟ್ ನಾನು ತುಂಬಾ ಚೇಂಜಸ್ಗಳು ಮಾಡ್ಕೋಬೇಕಾಗತ್ತೆ, ನಿಮ್ಗೆ ಒಪ್ಪಿಗೆ ಇದೆಯಾ ಅಂತ ಕೇಳ್ತೀನಿ.
ಹ್ಮ್ ಹ್ಮ್ ಓಕೆ
ಅದಕ್ಕೆ ಅವ್ರು ಹೇಳಿದ್ರು ಓಕೆ, ನೀವು ಚೇಂಜಸ್ಗಳು ನನ್ಗೆ ಹೇಳಿ ಅಂತ ಅಂದ್ರು.
ಓಕೆ.
ಆವಾಗ ಕೂತ್ಕೊಂಡು ಇಂಟ್ರೋಲ್ ಪಾಯಿಂಟ್ ಇರ್ಬೋದು, ಆಮೇಲೆ ಪ್ರೀ ಕ್ಲೈಮ್ಯಾಕ್ಸ್ ಇರ್ಬೋದು, ಕ್ಲೈಮ್ಯಾಕ್ಸ್ ಇರ್ಬೋದು, ಈ ವಿಚಾರಗಳಲ್ಲೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆ ಆ ಸ್ಕ್ರೀನ್ ಪ್ಲೇಯನ್ನ ನಾವು ಸ್ವಲ್ಪ ಬದಲಾವಣೆ ಮಾಡ್ಕೋತೀವಿ.
ಹಾ ಓಕೆ. ಹಾ ಹಾ ಹಾ
ಆ ಸ್ಕ್ರೀನ್ ಪ್ಲೇ ಬದಲಾವಣೆ ಮಾಡಿ ನನಗೆ ಯಾವಾಗ ಈ ಕತೆ ಓಕೆ, ಇದು ನಾನು ಪ್ರೊಡ್ಯೂಸ್ ಮಾಡಬಹುದು ಅಂತ ಅನ್ಸಿದ ಮೇಲೆ ನಾನು ಇದನ್ನ ಶುರು ಮಾಡ್ತೀನಿ.
ಹಾ ಓಕೆ. ಹ್ಮ್ ಓಕೆ
ಫಸ್ಟ್ ಅವರಿಗೂ ಫ್ರೀಡಮ್ ಕೊಟ್ಟು, ನಿಮ್ ಕತೆ ನಾನು ಕೈ ಹಾಕೋದಿಲ್ಲ, ಬಟ್ ನಿಮ್ ಕತೆ ನನ್ನ ಅಭಿಪ್ರಾಯದ ಪ್ರಕಾರ ಅದು ಆಗೋದಾದ್ರೆ ಅಲ್ಲಿ ಸಣ್ಣ ಪುಟ್ಟ ಡೆವಲಪ್ಮೆಂಟ್ಗಳು, ಚೇಂಜಸ್ಗಳು, ತುಂಬಾ ಚೇಂಜಸ್ಗಳು ಮಾಡ್ಕೊಂಡಿದ್ವಿ.
ಓಕೆ. ಹ್ಮ್
ಬಟ್ ಮೂಲ ಸಬ್ಜೆಕ್ಟ್ ನನ್ನ ಗೆಳೆಯಂದು ಕೃಷ್ಣ ಹೊಳ್ಳ.
ಓಕೆ. ನೀವು ಬಟ್ ನೀವು ಸ್ಕ್ರಿಪ್ಟ್ ಅಲ್ಲಿ ಸ್ವಲ್ಪ ಕೆಲಸ ಮಾಡಿದ್ರಿ, ತೊಡಗಿಸ್ಕೊಂಡ್ರಿ ಅಲ್ವಾ?
ಹೌದು, ಸ್ವಲ್ಪ ಜೊತೆ ಸೇರ್ಕೊಂಡು ಸಾಕಷ್ಟೇ ಮಾಡಿದೀವಿ.
ಹಾ
ನಾನು ಆ ಡೈರೆಕ್ಟರ್ ಆಗಕ್ಕೆ ಬಂದವನು, ಆ ಮಧ್ಯದಲ್ಲಿ ಆಕ್ಟರ್ ಆದೆ, ನಮ್ಮ ಸುಂದರ್ನಾಥ್ ಸುವರ್ಣರಿಂದ ಹೀರೋ ಆದೆ. ನಾನು vmanohar ಸರ್ ಜೊತೆಲಿ ಇದ್ದಾಗ ನನ್ನ ಬರವಣಿಗೆಗಳ ಬಗ್ಗೆ ಎಲ್ಲ ಮನೋರಣ್ಣ ನಂಗೆ ಇಂಟ್ರೊಡ್ಯೂಸ್ ಮಾಡಿಸುವಾಗ ಇವನು ಒಳ್ಳೆ ಕತೆ ಬರೀತಾನೆ, ಇವನು ಒಳ್ಳೆ ಸಬ್ಜೆಕ್ಟ್ ಚೆನ್ನಾಗಿ ಬರೀತಾನೆ ಅಂತಾನೆ ನನ್ನ ನಾಲ್ಕು ಜನಕ್ಕೆ ಪರಿಚಯ ಮಾಡೋರು ಮನೋರಣ್ಣ.
ಹ್ಮ್
ಸೊ ಆದ್ರಿಂದ ನನ್ಗೆ ರೈಟಿಂಗ್ ಅನ್ನೋದೇ ನನ್ನ ಮೊದಲ ಶಕ್ತಿ ಮತ್ತೆ ನನ್ನ ನನ್ನ ಆದ್ಯತೆ ಕೂಡ.
Correct correct.
ಆ ಸುಂದರ್ನಾಥ್ ಸುವರ್ಣರು ನಿರಂಜನ್ ನಿನ್ನ ಫೀಚರ್ಸ್ ಚೆನ್ನಾಗಿದೆ, ನೀನು ಒಳ್ಳೆ ಆಕ್ಟರ್ ಆಗ್ಬೋದು ಅಂತ ಯಾವಾಗ್ಲೂ ಹೇಳೋರು.
ಹ್ಮ್ ಹ್ಮ್
ಅದು ಹೇಳ್ತಾ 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 ಹಾಗೇ ಆ ಒಂದು ಅವ್ರ ಬಾಯಿ ಹರಕೆನೋ ಅಥವಾ ನಮ್ಮ ಗುರುಗಳ ಮನೋರಣ್ಣನ ಆಶೀರ್ವಾದ ಅಥವಾ ನನ್ನ ತಂದೆ ತಾಯಿ ಆಶೀರ್ವಾದವೋ, ಸೊ ಎಲ್ಲ ಸೇರಿ ನನ್ಗೆ ಜಾಲಿ ಡೇಸ್ ಅಂತ ಒಂದು ಅವಕಾಶ ಸಿಕ್ತು.
Correct correct.
ಆ ಅವಕಾಶ ಮೊದಲನೇ ಅವಕಾಶನೇ ಐವತ್ತು ದಿವಸ ಆಯ್ತು.
ಹ್ಮ್ ಹ್ಮ್ ಕರೆಕ್ಟ್.
ತ್ರಿವೇಣಿಲಿ ಐವತ್ತು ದಿವಸ ಹೋಯ್ತು ನಮ್ ಸಿನಿಮಾ. ಸೊ ಅದು ನಮ್ಗೆ ಏನಾಯ್ತು, ಒಂದು ಫೌಂಡೇಶನ್ ಅಲ್ಲಿ ರೆಡಿ ಆಗ್ಬಿಡ್ತು.
ಸಿಕ್ತು ಸಿಕ್ತು.
ಆವಾಗ ನಮ್ಗೆ ಬೇರೆ ಎಲ್ಲಾ ರೀತಿಯಲ್ಲಿ ಓಪನ್ ಆಗೋದಕ್ಕೆ ಅವಕಾಶ ಆಯ್ತು. ಅಲ್ಲಿಂದ ಇಷ್ಟು ದೂರ ಜರ್ನಿ ಆಗಿದೆ.
ಕರೆಕ್ಟ್. ಒಳ್ಳೆ ರೈಟರ್ ಆಕ್ಚುಲಿ, ಇದು ಆಡಿಯನ್ಸ್ಗೂ ಗೊತ್ತಾಗ್ಲಿ ಅಂತ ಅವ್ರ ಮೂಲಕನೇ. ಹ್ಮ್
ನಿಮ್ಗೆ ಇನ್ನೊಂದು ನಾನು ನೆನ್ಪ್ಸಕ್ಕೆ ಇಷ್ಟಪಡ್ತೀನಿ.
ಹ್ಮ್
ನಾನು ಇದಕ್ಕೆ ತರ್ಟಿ ಒನ್ ಡೇಸ್ಗೆ ಇನ್ನೊಂದು ಏನು ಯೋಚನೆ ಮಾಡಿದೆ ಅಂದ್ರೆ, ನನ್ನ ಹೊಸ ಹುಡುಗರಿಗೆ ಅವಕಾಶ ಕೊಡ್ಬೇಕು ಅನ್ನೋದು ನನಗೆ ಯಾವಾಗ್ಲೂ ಇಷ್ಟ.
ಹ್ಮ್
ಯಾಕಂದ್ರೆ ನಾನು ಹೊಸಬಾಗಿದ್ದಾಗ ಯಾರ್ಯಾರೋ ನನ್ಗೆ ಅವಕಾಶ ಮಾಡಿ ನನ್ಗೆ ಇಲ್ಲಿವರೆಗೆ ತಂದು ನಿಲ್ಸಿದ್ರು.
ಓಕೆ. ಹಾ ಕರೆಕ್ಟ್.
ಸೊ ನಾನೇನ್ ಮಾಡಿದೆ, ನನ್ನ ಜೊತೆಯಲ್ಲಿ ಹಿಂದೆ ರಾಜರು ಜಗತ್ ಕಿಲಾಡಿ ಸಿನಿಮಾಗೆ ಅಸೋಸಿಯೇಟ್ ಆಗಿರುವಂತ ರವಿ ಅಂತ ಹುಡುಗ, ರವಿಕುಮಾರ್ ಅಂತ ಮೈಸೂರು ಹುಡುಗ, ಅವರಿಗೆ ನಾನು ಡೈರೆಕ್ಷನ್ ಕೊಡ್ತೀನಿ.
ಹ್ಮ್ ಹ್ಮ್ ಓಕೆ.
ಈ ತರ್ಟಿ ಒನ್ ಡೇಸ್ ಇದು ಡೈರೆಕ್ಷನ್ ಬಂದು ಆ, ರಾಜ ರವಿಕುಮಾರ್ ಅಂತ ಮಾಡ್ತಾರೆ.
ರಾಜ ರವಿಕುಮಾರ್.
ಕತೆ ನಮ್ದು ಕೃಷ್ಣ ಹೊಳ್ಳ.
ಹ್ಮ್
ಸೊ ಆಮೇಲೆ ನಮ್ದು ಮಂಗಳೂರು ಟೀಮ್ ವಿನೋತ್ ಅಂತ ಅವರು ಕ್ಯಾಮರಾ ಮಾಡ್ತಾರೆ.
ಟೀಮು. ಹ್ಮ್ ಹ್ಮ್
ಸೊ ನಾಗೇಶ್ ಅಂತ ನಮ್ಮ ಪ್ರೊಡಕ್ಷನ್, ನಮ್ಮ ಟೋಟಲ್ ನಮ್ಮ ಟೀಮ್ ಸನ್ನತ ಅಂದ್ರೆ ಒಂದು is like A family ತರ ನಾವು ವರ್ಕ್ ಮಾಡ್ತೀವಿ.
ಹ್ಮ್ ಓಕೆ.
ಆಮೇಲೆ ನಿಶಿತ್ ಅಂತ ಅವರು ಎಡಿಟಿಂಗ್ ಮಾಡ್ತಾರೆ. ನಾನು ಹೇಳ್ಬೇಕಂದ್ರೆ ಈ ಸಿನಿಮಾ ನಂದೊಬ್ಬಂದು ಅಂತ ನಾನು ಹೇಳಲ್ಲ.
ಹ್ಮ್ ಹ್ಮ್
ಸಿನಿಮಾ ಅಥವಾ ಯಾವುದೇ ಒಂದು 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 ಪ್ರಾಡಕ್ಟ್ ಅಥವಾ ಒಂದು ಪ್ರಾಜೆಕ್ಟ್ ಆಯ್ತು ಅಂದ್ರೆ that's called team work.
Correct.
ಟೀಮೇ ಎಲ್ಲ ಆಗೋದು.
ನಿಜ.
ಅಲ್ಲಿ ನಾವು ಲೈಟ್ ಮ್ಯಾನ್ ಇಂದ ತಗೊಂಡು ನೀವು ಶುರು ಮಾಡಿದ್ರೆ ಅಪ್ ಟು ಫೈನಲ್ ಪ್ರೊಡ್ಯೂಸರ್ ವರೆಗೆ, ಅಂದ್ರೆ ಮಧ್ಯದಲ್ಲೆಲ್ಲ ಹೀರೋ, ಹೀರೋಯಿನ್ನು, ಡೈರೆಕ್ಟ್ರು, ಕ್ಯಾಮರಾಮ್ಯಾನ್, ಪ್ರತಿಯೊಬ್ಬರ ಎಫರ್ಟೇ ಸಿನಿಮಾ ಆಗಕ್ಕೆ ಕನ್ವರ್ಟ್ ಆಗತ್ತೆ.
ಸಿನಿಮಾ ನಿಜ.
ಸೊ ಆ ಕನ್ವರ್ಟ್ ಆಗಿದೆ. ಈಗ ನಾವು ಮೊನ್ನೆ ಫಸ್ಟ್ ಕಾಪಿ ನೋಡಿದಾಗ ನಮ್ಗೆ ಆ ಖುಷಿನೂ ಸಿಕ್ಕಿದೆ. ಸೊ ಇದೆಲ್ಲ ನಮ್ಮ team work, ಇದು thirty one days team.
Team. V Manohar sir ನಿಮ್ಮ ಗುರುಗಳು. ಆರಂಭದಲ್ಲಿ ಚಿತ್ರರಂಗಕ್ಕೆ ಬಂದಂತಹ ಸಂದರ್ಭದಲ್ಲಿ ನೀವು ಸ್ಟ್ರಗಲ್ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ನಾವು ನೋಡಿದ್ವಲ್ಲ, ಆಗ ನೀವು ಬಹಳಷ್ಟು ಸಲ ಮನೋಹರ್ ಸರ್ ಹೆಸರು ಹೇಳುವಾಗ ನಾವು ನಮ್ಗೆಲ್ಲ ನಾವು ಸ್ಕೂಲ್ ಡೇಸ್ ಅಲ್ಲಿ ಊರಲ್ಲಿರುವಾಗ ಜನ್ಮದ ಜೋಡಿ ಹಾಡುಗಳನ್ನು ಕೇಳಿದ್ವಿ. ಬೇರೆ ಬೇರೆ ಅವ್ರು ಮಾಡಿದಂಥದ್ದು, ಆ, ಅದು ಓ ಮಲ್ಲಿಗೆ ಇರಬಹುದು, ಸಾಕಷ್ಟು ಹಾಡುಗಳು ಸೂಪರ್ ಹಿಟ್ ಹಾಡುಗಳಿತ್ತು ನೈಂಟೀಸ್ ಅಲ್ಲಿ, ನಮ್ ಸ್ಕೂಲ್ ಡೇಸ್ ಅಲ್ಲಿ. ಅವ್ರ ಹೆಸರು ಕೇಳಿದಾಗೆಲ್ಲ ಅನ್ಸೋದು, ಓ ವಿ ಮನೋಹರ್ ಅವ್ರ ಗರಡಿಯಲ್ಲಿ ಪಳಗ್ತಾ ಇರೋವಂಥವ್ರು ನನ್ ಗೆಳೆಯರು ಅನ್ನೋದ್ರ ಬಗ್ಗೆ. ಸೊ ಈಗ ನಿಮ್ಮ ಸಿನಿಮಾಗ ಅವ್ರು ಮ್ಯೂಸಿಕ್ ಮಾಡಿದ್ದಾರೆ, ಇದು ಅವರ ನೂರ ಐವತ್ತನೇ ಸಿನಿಮಾ. ಹೇಗ್ ಅನ್ಸುತ್ತೆ ಗುರುಗಳು ನಿಮ್ಮ ಅವರ ಕರಿಯರ್ನ ನೂರ ಐವತ್ತನೇ ಸಿನಿಮಾಗೆ, ನಿಮ್ಮ ಪ್ರೊಡಕ್ಷನ್ ನ ಮೊದಲ ಸಿನಿಮಾಗೆ ಬಂದು ಜಾಯಿನ್ ಆಗಿದ್ದೇನೆ ಸಂದರ್ಭ?
ಅದು ನನ್ನ ಪುಣ್ಯ. ಆಕ್ಚುಲಿ ನಾನು ಹಿಂದೆ ನನ್ನ case number eighteen bar nine ಸಿನಿಮಾಕ್ಕೆ arjun janya ಅವರ ಇಪ್ಪತ್ತೈದನೇ ಸಿನಿಮಾ.
ಹಾ ಹಾ
ಆ ಸೊ ಅದಲ್ಲಿ ಅದ್ಭುತವಾದ ಹಾಡುಗಳು ನಿಂತಲ್ಲೇ ನಿಂತುಕೊಳ್ಳೆ ನೀವೆಲ್ಲ ಕೇಳಿರ್ತೀರಿ.
ಒಳ್ಳೊಳ್ಳೆ ಒಳ್ಳೆ ಹೌದು ಹೌದು ಹೌದು.
ಸೊ ಅದೇ ರೀತಿಯಲ್ಲಿ ಒಳ್ಳೊಳ್ಳೆ ಹಾಡುಗಳು ಕೊಟ್ಟಿದ್ದಾರೆ ನಮ್ಮ ಗುರುಗಳು ವಿ ಮನೋಹರ್ ಸರ್.
ಹ್ಮ್
ಲೆವೆನ್ ಬಿಟ್ಸ್ ಹಾಡುಗಳಿವೆ ಈ ಸಿನಿಮಾದಲ್ಲಿ.
ಇದರಲ್ಲಿ.
ಒಂದು ಇದನ್ನ ಹಾಡನ್ನ ಒಂದು ಸರಕ್ಕೆ ಪೋಣಿಸಿದ್ರ ಹಾಗೆ, ಆ ಜನ್ಮದ ಜಡಲ್ಲಿ ಮಣಿ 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 ಮಣಿಗೊಂದು ದಾರ, ಹಾಗೆ ಈ ತರ್ಟಿ ಒನ್ ಡೇಸ್ ಅಲ್ಲಿ ಹಾಡುಗಳನ್ನ ಪೋಣಿಸಿದ್ದಾರೆ.
ಅದೇನೆ ನಾನು ಅದನ್ನೇ ಅದ್ರ ಬಗ್ಗೆ ಮಾಹಿತಿ ನೋಡ್ತಾ ಇರ್ಬೇಕಿದ್ರೆ ಹನ್ನೊಂದು ಹಾಡುಗಳಿದೆ ಅಂತ. ಅದರಲ್ಲಿ ಹೆಂಗೆ ಇಷ್ಟು ಇದರಲ್ಲಿ ಹನ್ನೊಂದು ಹಾಡುಗಳನ್ನ ಹೆಂಗೆ ಪೋಣಿಸಿದ್ರು ಅಂತ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಇಲಾಬ್ರೇಟ್ ಮಾಡಿ.
ಆಕ್ಚುಲಿ ಹನ್ನೊಂದು ಹಾಡು ಇರ್ಲಿಲ್ಲ ಇದಕ್ಕೆ.
ಹ್ಮ್ ಹ್ಮ್
ನಾವು ಆರಂಭದಲ್ಲಿ ಮೂರೇ ಹಾಡಿದ್ದಿದ್ದು ಸಿನಿಮಾಕ್ಕೆ ಅಂತ.
ಓಕೆ ಓಕೆ
ಸಿನಿಮಾ ನಾವು ಏನ್ ಶೂಟ್ ಮಾಡ್ಕೊಂಡು ಬಂದವಾಗ ಆಸ್ ಎ ಇದು ಒಂದು ಹೇಳ್ತೀನಿ, is A team work.
ಹ್ಮ್
ನಮ್ಮ ರವಿ ಡೈರೆಕ್ಟರ್ ರವಿ ಇರ್ಬೋದು, ಮನೋರಣ್ಣ ಇರ್ಬೋದು, ನಮ್ಮ ಎಡಿಟರ್ ಇರ್ಬೋದು, ನಮ್ಮ ಟೋಟಲ್ ಟೀಮ್ ವರ್ಕ್.
ಹ್ಮ್
ನಾವು ಏನೇ ಒಂದು ಡಿಸಿಷನ್ ತಗೋಬೇಕಾದ್ರೆ ಒಟ್ಟಿಗೆ ಕೂತ್ಕೋತಿದ್ವಿ, ಏನ್ ಇದು ಇದು ಓಕೆನಾ, ಇದು ಓಕೆನಾ, ಇದು ಓಕೆನಾ. ಈ ಟೈಮಲ್ಲಿ ಮನೋರಣ್ಣಂಗೆ ಸಿನಿಮಾ ತೋರಿಸಿದಾಗ ಮನೋರಣ್ಣ ಹೇಳ್ತಾರೆ, ಇದನ್ನ ಹಾಡಲ್ಲಿ ಹೇಳಿದ್ರೆ ಜಾಸ್ತಿ ಕನೆಕ್ಟ್ ಆಗುತ್ತೆ, ಇದನ್ನ ಹಾಡಲ್ಲಿ ಹೇಳ್ಬೋದು. ಅಣ್ಣ ಓಕೆ ಅಣ್ಣ, ಇದು ನೀವು ಅದನ್ನ ಪ್ಲಾನ್ ಮಾಡೋದಾದ್ರೆ ನಾನು ಡೈರೆಕ್ಟರ್ ನಮ್ಮ ಟೀಮ್ ಎಲ್ಲ ಕೂತ್ಕೊಂಡು ಅಣ್ಣ ನಿಮ್ಮ ಅಭಿಪ್ರಾಯ ಅಣ್ಣ ಅಂತ.
ಹ್ಮ್
ಆಮೇಲೆ ಆ ಸಮಯ ಸಂದರ್ಭಕ್ಕೆ ಲಿರಿಕ್ಸ್ ಅನ್ನ ಮ್ಯಾಚ್ ಮಾಡಿ ಅಷ್ಟು ಚೆನ್ನಾಗಿ ಪೋಣಿಸಿದ್ದಾರೆ.
ಹ್ಮ್ ಓಕೆ
ಹಾಡು ಕೂಡ ಈ ಇದರ ಒಂದು ಭಾಗದ ಚಿತ್ರಕಥೆನೆ. Screen musical love story, musical love story.
ಹೌದಲ್ವಾ, ಇದೊಂದು musical love story ಅಲ್ವಾ?
ಆಮೇಲೆ ಇದೊಂದು ಹೊಸ ಬಗೆಯ ಸ್ಕ್ರೀನ್ ಪ್ಲೇ.
ಹ್ಮ್
ಇಲ್ಲಿ ನಾವ್ ಏನ್ ಮಾಡಕ್ ಹೊರಟಿದ್ವಿ ಅಂದ್ರೆ, ಈಗ ಮಾಮೂಲ್ ಸಿನಿಮಾದ ಫಾರ್ಮುಲಾವನ್ನು ಬಿಟ್ಟಿದೀವಿ.
ಹ್ಮ್
ಇಲ್ಲಿ ಹೇಗೆ ಅಂದ್ರೆ ಇದು ಆ ಸಿಚುವೇಶನ್ಸ್ಗೆ ಹೆಂಗ್ ಹೋಗುತ್ತೋ ಆ ತರ ಬರುತ್ತೆ. ಹಾಡು ಅಂದ ತಕ್ಷಣ ಡಾನ್ಸ್ ಇಲ್ಲ, ಆ ಎಲ್ಲ ಸಿಚುವೇಶನ್ ಸಾಂಗು.
ಓಕೆ ಗೊತ್ತಾಯ್ತು.
ಆಮೇಲೆ ನಾವೀಗ ನಿಂತ್ಕೊಂಡು ಹೇಗೆ ಮಾತಾಡ್ತೀವಿ ಅದೇ ತರ ಸಾಂಗ್ಸ್ಗಳು ಇರ್ತವೆ. ಆ ಸಿಚುವೇಶನ್ ನ ಹ್ಯಾಂಡಲ್ ಮಾಡುತ್ತೆ ಹೊರತು ಅದರ ಅದರಲ್ಲಿ ವಿಶೇಷತೆ ಏನ್ ಏನು ಇರೋದಿಲ್ಲ, ನ್ಯಾಚುರಲ್ ಆಗಿರುತ್ತೆ.
ಸೊ ಈ ಹಿಂದೆ ಈಗ ಒಂದ್ ಗಂಟೆಯಲ್ಲಿ ನಡೆಯುವಂತ ಕತೆ, ಒಂದು ದಿನದಲ್ಲಿ ನಡೆಯೋ ಕತೆ, ಇತ್ತೀಚೆಗೆ ಮ್ಯಾಕ್ಸ್ ಬಂತು ಒಂದು ರಾತ್ರಿಯಲ್ಲಿ ನಡೆಯೋ ಕತೆ, ಈ ತರದೊಂದು ಎಕ್ಸ್ಪೆರಿಮೆಂಟ್ಸ್ಗಳನ್ನ ಮೊದ್ಲಿಂದನೂ ಕನ್ನಡ ಚಿತ್ರರಂಗದಲ್ಲಿ ನಾವು ನೋಡ್ಕೊಂಡು ಬಂದಿದೀವಿ. ಈಗ ಮೂವತ್ತು ದಿನದಲ್ಲಿ ಮೂವತ್ತೊಂದು ದಿನದಲ್ಲಿ ನಡೆಯೋ ಕತೆ, ಈ ತರದ ಸಿನಿಮಾಗಳು ಸ್ಪೆಷಲಿ ಈ ಒಂದ್ ಒಂದು ಟೈಮ್ ಬಾಂಡ್ ಅಲ್ಲಿ ಈ ಇಷ್ಟು ದಿನ ಈ ಈ ಟೈಮಲ್ಲಿ ನಡೆಯುವಂತ ಘಟನೆಗಳು ಅಥವಾ ಈ ಟೈಮಲ್ಲಿ ನಡೆಯುವಂತ ಒಂದು ಸ್ಟೋರಿ ಸ್ಕ್ರೀನ್ ಪ್ಲೇಲಿ ತುಂಬಾ ಚಾಲೆಂಜಸ್ ಇರುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಯಾಕಂದ್ರೆ ನಾನು ಕೂಡ ಸಿನಿಮಾ ಒಳಗಡೆ ಇದ್ದವನಾಗಿರೋದ್ರಿಂದ ಈ ತರ ಕತೆಗಳಲ್ಲಿ ತುಂಬಾ ಟ್ರಿಕ್ಕಿ ಕೆಲಸ ಮಾಡೋದು ಅದು ಇದು. ನೀವು ಕೂಡ ಸ್ಕ್ರಿಪ್ಟ್ ಅಲ್ಲಿ ಸ್ವಲ್ಪ ತೊಡಗಿಸ್ಕೊಂಡಿರೋದ್ರಿಂದ ಹೇಗೆ ಅನ್ಸುತ್ತೆ ಈ ತರದ ಇದನ್ನ ಕೆಲಸ ಮಾಡುವಾಗ
ನಿಮ್ಗೆ ಲಾಜಿಕಲ್ಲಿ ತುಂಬಾ ಚಾಲೆಂಜ್ ಇರುತ್ತೆ.
ಅಲ್ವಾ?
ಯಾಕಂದ್ರೆ ಒಂದು ದಿವ್ಸಕ್ಕೆ ಶುರು ಆಗುತ್ತೆ, ಹಾಗೆ ಹೋಗ್ತಾ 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 ಟ್ರಾವೆಲ್ ಮೂವತ್ತೊಂದು ದಿವಸ ಬರುವಾಗ ನಾವು ಯಾವುದೇ ಲಾಜಿಕ್ಗಳನ್ನು ಹೊಡೆಯೋಂಗಿಲ್ಲ, ಆ ಕ್ರಮಬದ್ಧವಾಗಿರ್ಬೇಕು.
ಕರೆಕ್ಟ್. ಹಾ ಇರ್ಬೇಕು.
ಪ್ರತಿ ಒಂದು ಪಾಯಿಂಟ್ಗಳನ್ನು ನಾವು ಬೇರೆ ಸ್ಕ್ರಿಪ್ಟ್ಗಳಿಗೆ ಆ ಹತ್ತು ಸರಿ ಯೋಚನೆ ಮಾಡಿದ್ರೆ ಇದಕ್ಕೆ ನೂರು ಸರಿ ಯೋಚನೆ ಮಾಡ್ಬೇಕು.
ಎಸ್ that
ಯಾಕಂದ್ರೆ ಇಲ್ಲಾಂದ್ರೆ ಅಯ್ಯೋ ಇದು ಅಯ್ಯೋ ಇದು ಎರಡನೇ ದಿವಸ ನಡೆಯೋದು ಆರನೇ ದಿವಸ ನಡೆಯಂಗಿಲ್ಲ, ಆರನೇ ದಿವಸ ನಡೆಯೋದು ಎರಡನೇ ದಿವಸ ನಡೆಯಂಗಿಲ್ಲ, ತುಂಬಾ ಗೊಂದಲಗಳಾಗ ಆಗ್ಬಿಡ್ತವೆ.
ಆ ಆಡಿಯನ್ಸ್ಗೂ ಕೂಡ ತುಂಬಾ ಗೊಂದಲಗಳಾಗ.
ಆಮೇಲೆ ಅವ್ರನ್ನ ಇಮಿಡಿಯೇಟ್ ಆಗಿ ಹೇಳ್ಬಿಡ್ತಾರೆ ನಮ್ಗೆ ಅಷ್ಟು ಹುಷಾರಾಗಿ.
ಹ್ಮ್
ಆಕ್ಚುಲಿ ಇನ್ನೊಂದು ವಿಶೇಷತೆ ಹೇಳ್ತಾ ಇದ್ದೀನಿ, ಇದು ಆಗಸ್ಟ್ ತಿಂಗಳಲ್ಲೇ ನಡೆಯೋ ಕತೆ.
ಹ್ಮ್ ಓ ಇರೋ ತಿಂಗಳು ಕರೆಕ್ಟ್ ಆಗಿ ರಿಲೀಸ್ ಆಗೋ ಟೈಮ್ ಆಕ್ಚುಲ್ ಆಗಿ.
ಇವಾಗ ನಾವೇನು ಇದ್ ಮಾಡ್ತೀವಲ್ಲ ಈ ಪ್ರಾಪರ್ ಹೌದು, ರಿಲೀಸ್ ಆಗೋ ಟೈಮ್.
ಸೊ ಹೆಚ್ಚು ಕಡಿಮೆ ಆಗಸ್ಟ್ ಅಲ್ಲಿ ನಡೆದಿರೋ ಕತೆ ಸೆಪ್ಟೆಂಬರ್ ಐದನೇ ತಾರೀಕು ಬರ್ತಾ ಇದೆ ಅನ್ನೋ ತರ.
ಹೌದು, ಆಗಸ್ಟ್ ತರ್ಟಿ ಫಸ್ಟ್ ಒಂದು ಸ್ಪೆಷಲ್ ಶೋ ಕೂಡ ಮಾಡಕ್ ಐಡಿಯಾ ಮಾಡಿದೀನಿ, ಆ ದಿವಸ ಸಿನಿಮಾದ ಕ್ಲೈಮ್ಯಾಕ್ಸ್ ಅನ್ನೋ ತರದಲ್ಲಿ.
ಓ ಸೂಪರ್, ಅದ್ಭುತ ಅಲ್ಲ?
ಆಗಸ್ಟ್ ಅಲ್ಲಿ ನಡೆಯೋ ಕತೆ ಒಂದನೇ ದಿವಸದಿಂದ ಹೆಂಗೆ ಟ್ರಾವೆಲ್ ಆಗುತ್ತಾ ಆಗುತ್ತಾ ಆಗಸ್ಟ್ ಫಿಫ್ಟೀನ್ತ್ ಏನು ಇಂಡಿಪೆಂಡೆನ್ಸ್, ಆ ದಿನ ಇಂಟರ್ವಲ್.
ಓಕೆ. ಹ್ಮ್ ಓಕೆ ಓಕೆ
ಓಕೆ, ಹಾಗೆ ಬರ್ತಾ ಬರ್ತಾ ಮೂವತ್ತನೇ ದಿವಸಕ್ಕೆ ಆಲ್ಮೋಸ್ಟ್ ಆಲ್ ಕಥೆಯ ಶೇಪ್ ಫೈನಲ್ ಬರುತ್ತೆ.
ಹ್ಮ್
ಮೂವತ್ತೊಂದನೇ ದಿವಸ climax. This is the script.
ಈಗ ಹೆಚ್ಚು ಕಡಿಮೆ ಈಗ ಇದೇ ತಿಂಗಳಲ್ಲಿ ಶೂಟ್ ಆಗಿ ಸೆಪ್ಟೆಂಬರ್ ಐದನೇ ತಾರೀಕು ಬರ್ತಾ ಇದೆಯೇನೋ ಅನ್ನೋ ತರ ಫೀಲ್ ಇದೆ.
ಹಾ, ಆಮೇಲೆ ನಾವು ಸುಮ್ನೆ ಇದು ಮೂವತ್ತೊಂದ್ ದಿವಸ ಅಂತ ಹೇಳಲ್ಲ, ಕ್ಯಾಲೆಂಡರ್ ಅಲ್ಲಿ ಮಾರ್ಕ್ ಆಗುತ್ತೆ.
ಹಾ ಓಕೆ ಹಾ.
ಹೀರೋಯಿನ್ ಆ ದಿನಗಳನ್ನ ಏನು ಇರುತ್ತೋ ಅವ್ರದ್ದು ಏನು ಐಡಿಯಾ ಇರುತ್ತೋ ಅಲ್ಲಿ ಮಾರ್ಕ್ ಆಗ್ತಾ ಹೋಗ್ತಾ ಇರುತ್ತೆ. ಒಂದರಿಂದ ಮೂವತ್ತೊಂದು ದಿವಸದವರೆಗೆ ಮಾರ್ಕ್ ಆಗುತ್ತೆ. ಅಷ್ಟು ಅಥೆಂಟಿಕ್ ಆಗಿ ಅಷ್ಟು ಕ್ಲಾರಿಟಿಯಲ್ಲಿ ನಾವು ಮಾಡಿದ್ವಿ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನನ್ನ ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನು ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡ್ಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.